ಸರ್, ಬ್ರಹ್ಮ ಮುಹೂರ್ತದಲ್ಲಿ ಏನಾದರೂ ಮಾಡಬಾರ್ದು ಅಂತ ಇದೆಯಾ ಸರ್ ಅಂತ ಹಲವಾರು ಜನರ ಪ್ರಶ್ನೆ. ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳಬೇಕು, ಜ್ಞಾನಾರ್ಜನೆಗೆ ಒಳ್ಳೆಯದು, ಅಥವಾ ವ್ಯಾಯಾಮ ಮಾಡಿ ಲಘುವಾಗಿ, ಧ್ಯಾನ ಮಾಡಿ, ಯೋಗ ಮಾಡಿ, ಪ್ರಾಣಾಯಾಮ ಮಾಡಿ, ಮುಂದಿನ ಆಲೋಚನೆಗಳನ್ನು ಮಾಡಿ ಒಳ್ಳೆಯದು. ಸಕ್ಸಸ್ ಆಯಿತು, ಎಜುಕೇಷನ್ ಆಯಿತು, ಎಲ್ಲ ಒಳ್ಳೆಯದು. ಸರ್, ಏನೇನು ಮಾಡಬಾರ್ದು ಸರ್? ಕೆಲವೊಬ್ರು ಆಕ್ಸಿಡೆಂಟ್ಲಿ 4:30ಗೆ ಎದ್ದುಬಿಡ್ತಾರೆ. ನೈಟ್ 7 ಗಂಟೆನೋ 8 ಗಂಟೆನೋ ಯಾವಾಗ ನಿದ್ರೆ ಮಾಡಿಬಿಟ್ಟಿರ್ತಾರೆ, ಆಕ್ಸಿಡೆಂಟ್ಲಿ 4:30ಗೆ ಎದ್ದುಬಿಡ್ತಾರೆ. ಸರ್, ಬ್ರಹ್ಮ ಮುಹೂರ್ತದಲ್ಲಿ ಎದ್ದಿದ್ದೇನೆ ಅಂತ ಹೇಳಿಬಿಟ್ಟು ತುಂಬ ಜನ ಏನು ಮಾಡ್ತಾರೆ ಅಂತ ಹೇಳಿದರೆ ಫಸ್ಟು ಮೊಬೈಲು. ಅದಕ್ಕೆ ನಾನು ಹಲವಾರು ಜನರಿಗೆ ಹೇಳ್ತಿರ್ತೇನೆ, ಬ್ರಹ್ಮ ಮುಹೂರ್ತದಲ್ಲಿ ನೀವು ಎದ್ದೇಳಬೇಕು ಅಂತ ಹೇಳಿದರೆ ಮೊಬೈಲಲ್ಲಿ ಅಲಾರಾಮನ್ನು ಇಡೋದಕ್ಕೆ ಹೋಗಬೇಡಿ. ಮೊಬೈಲ್ ನಿಮ್ಮ ರೂಮ್ ಬಿಟ್ಟು ಬೇರೆ ರೂಮಲ್ಲಿ ಇರುತ್ತೆ, ಸಾಧ್ಯವಾದರೆ ಸ್ವಿಚ್ ಆಫ್ ಆಗಿರುತ್ತೆ. ಎಮರ್ಜೆನ್ಸಿ ಏನೂ ಇಲ್ಲ, ತೊಂದರೆ ಇಲ್ಲ ಅಂತ ಹೇಳಿದರೆ ಸ್ವಿಚ್ ಆಫ್ ಆಗಿರುತ್ತೆ, ಇಲ್ಲ ಅಂದರೆ ಬೇರೆ ರೂಮಲ್ಲಿ ಸೈಲೆಂಟ್ ಆಗಿರುತ್ತೆ. ಇದು ಮೊದಲನೇ ರಿಕ್ವೈರ್ಮೆಂಟ್. ಬ್ರಹ್ಮ ಮುಹೂರ್ತದಲ್ಲಿ ಎದ್ದುಬಿಟ್ಟು ನೀವು ಸಾಧನೆ ಮಾಡಬೇಕು, ತಪಸ್ ಮಾಡಬೇಕು, ಸಕ್ಸಸ್ ಆಗಬೇಕು, ಹೆಲ್ದಿ ಇರಬೇಕು, ಆರೋಗ್ಯವಂತರಾಗಿರಬೇಕು ಅಂತ ಹೇಳೋರು ಮೊಬೈಲನ್ನು ನಿಮ್ಮ ಬದಿಯಲ್ಲಿ ಇಟ್ಕೊಂಡ್ಬಿಟ್ಟು, ಡಾಕ್ಟರ್ ಶರದ್ ಕುಲಕರ್ಣಿ ಹೇಳಿದ್ದಾರೆ ನಾಳೆ 4:30ಗೆ ಎದ್ದೇಳ್ತೇನೆ ಅಂತ ಹೇಳಿಬಿಟ್ಟು ಬ್ರಹ್ಮ ಮುಹೂರ್ತದಲ್ಲಿ ಎದ್ದುಬಿಟ್ಟು ನೀವು ಸೋಷಿಯಲ್ ಮೀಡಿಯಾ ಓಪನ್ ಮಾಡ್ಕೊಂಡು ಕೂತ್ಕೊಳ್ಳೋದು ಅಥವಾ ಮೊಬೈಲಲ್ಲಿ ರೀಲ್ಸ್ ನೋಡ್ತಾ ಕೂತ್ಕೊಳ್ಳೋದು ಮಾಡ್ತಾ ಕೂತ್ಕೊಂಡ್ರಿ ಅಂತ ಹೇಳಿದರೆ ಅದು ಮೊದಲನೇ ಬ್ರಹ್ಮ ಮುಹೂರ್ತದಲ್ಲಿ ಫೇಲ್ಯೂರ್, ಅದು ಮಾಡಬಾರದು. ಸೊ ಸ್ಕ್ರೀನ್ ಟೈಮ್ ಅಲೌಡ್ ಇಲ್ಲ ಬ್ರಹ್ಮ ಮುಹೂರ್ತದಲ್ಲಿ. ನಿಮ್ಗೆ ಎಷ್ಟು ಸಕ್ಸಸ್ ಸಿಗುತ್ತೆ ಅಷ್ಟೇ ಡಿಸ್ಟರ್ಬೆನ್ಸ್ ಆಗುತ್ತೆ ಮೈಂಡು. Because ಎದ್ದ ತಕ್ಷಣ ನೀವೇನಾದರೂ ಮೊಬೈಲನ್ನು ಯೂಸ್ ಮಾಡ್ಲಿಕ್ಕೆ ಶುರು ಮಾಡಿದಿರಿ, ಲ್ಯಾಪ್ಟಾಪನ್ನು ಯೂಸ್ ಮಾಡ್ಲಿಕ್ಕೆ ಶುರು ಮಾಡಿದಿರಿ, ಅಥವಾ TV ನೋಡ್ಲಿಕ್ಕೆ ಶುರು ಮಾಡಿದಿರಿ ಅಂತ ಹೇಳಿದರೆ ಮೈಂಡ್ ತುಂಬ ಡಿಸ್ಟರ್ಬೆನ್ಸ್ ಆಗುತ್ತೆ. ಮೈಂಡ್ ಆವಾಗ ಮಗು ಇದ್ದಂಗೆ ಇರುತ್ತೆ. ನೀವು ಅದಕ್ಕೆ ಏನು ಟ್ರೈನ್ ಮಾಡ್ತೀರಾ ಹಾಗೆ ಮಾಡುತ್ತೆ, ಅದು ಫುಲ್ ಡೇ ಅದೇ ಮಾಡುತ್ತೆ, ಅಥವಾ ಮೇ ಬಿ ಫುಲ್ ಮಂತು ಅಥವಾ ಫುಲ್ ಇಯರ್ ಅದನ್ನೇ ಮಾಡ್ಬೋದು. ಸೊ ಆ ಟೈಮಲ್ಲಿ ಮೊಬೈಲನ್ನು ಯೂಸ್ ಮಾಡುವಾಗಿಲ್ಲ. ಎರಡನೇದು, ಸರಿ ಸರ್ ಮೊಬೈಲನ್ನು ಬೇರೆ ರೂಮಲ್ಲಿ ಇಟ್ಟಿದ್ದೇನೆ, ಪರವಾಗಿಲ್ಲ ಸರ್, 4:30 5 ಗಂಟೆಗೆ ಎದ್ದುಬಿಟ್ಟೆ ಸರ್, ಬಟ್ ನೈಟ್ ನೀವು ಹೇಳಿದ್ರಿ 6:30ಗೆ ಊಟ ಮಾಡಿ ಅಂತ, 6:30ಗೆ ಊಟ ಮಾಡಿಬಿಟ್ಟಿದ್ದೇನೆ, ಹಸುವಾಗಿದೆ ಸರ್ ಅಂತ ಹೇಳಿಬಿಟ್ಟು ತಿನ್ನೋದಕ್ಕೆ ಏನಾದರೂ ಹೋದರೆ ಫುಡ್ ಅಲೌಡ್ ಇಲ್ಲ ಬ್ರಹ್ಮ ಮುಹೂರ್ತದಲ್ಲಿ. ಬೆಳಗ್ಗೆ ಎದ್ದ ತಕ್ಷಣ ನೀರನ್ನು ಮಾತ್ರ ಸೇವನೆ ಮಾಡುವಂಥದ್ದು, ಅಥವಾ ನಾವು ಹೇಳಿರುವಂಥ ಕೆಲವೊಂದು ಹರ್ಬಲ್ ಡಿಕಾಕ್ಷನ್ಸ್ಗಳಿರ್ಬೋದು, ಕಷಾಯಗಳಿರ್ಬೋದು, ಅದನ್ನು ಮಾತ್ರ ಸೇವನೆ ಮಾಡುವಂಥದ್ದು. ಆದರೆ ನೀವು ಫುಡ್ಡನ್ನು ತಿನ್ನುವ ಹಾಗಿಲ್ಲ. ಇಲ್ಲ ಸರ್ ಹಸಿವಾಗ್ತಿದೆ ನನಗೆ ಅಂತ ಹೇಳಿಬಿಟ್ಟು ಹೋಗಿ ಬೆಳಿಗ್ಗೆ ತಿನ್ಲಿಕ್ಕೆ ಶುರು ಮಾಡಿದ್ರಿ ಅಂತ ಹೇಳಿದರೆ ಅದು ಅಲೌಡ್ ಇಲ್ಲ. ಅದಕ್ಕೆ ಅದರದೇ ಆದ ಅಡ್ಡ ಪರಿಣಾಮಗಳು ಇದ್ದೇ ಇದೆ. ಸೊ ಬ್ರಹ್ಮ ಮುಹೂರ್ತದಲ್ಲಿ ಎದ್ದುಬಿಟ್ಟು ತಿನ್ನೋ ಹಾಗಿಲ್ಲ. ಮೊದಲನೇದು ಸ್ಕ್ರೀನ್ ಟೈಮ್, ಮೊಬೈಲ್ ಯೂಸ್ ಮಾಡುವಾಗಿಲ್ಲ. ಎರಡನೇದು ತಿನ್ನೋ ಹಾಗಿಲ್ಲ. ಮೂರನೇದು, ತುಂಬ ಜನರಿಗೆ ಇದು ಕಂಟೆಂಪ್ರರಿ ಸೈನ್ಸಿಗೆ ವಿರುದ್ಧವಾಗಿರುತ್ತೆ, ಇತ್ತೀಚೆಗೆ ಹೇಳುವಂಥ ಸೈನ್ಸಿಗೆ ವಿರುದ್ಧವಾಗಿದೆ. ಬ್ರಹ್ಮ ಮುಹೂರ್ತದಲ್ಲಿ ಮೈಥುನ ಮಾಡುವ ಹಾಗಿಲ್ಲ, ಸೆಕ್ಷುವಲ್ ಇಂಟರ್ಕೋರ್ಸ್ ಅದು ಕೂಡ ಮಾಡಿದರೆ ಆಯು ಹ್ರಾಸಕರ ಅಂತ ಹೇಳ್ತಾರೆ. ಆ ಮನುಷ್ಯನ ಆಯುಷ್ ಏನಿದೆ ಅಥವಾ ಅವರ ಆಯು ಏನಿದೆ ಅದು ಕಡಿಮೆ ಆಗುತ್ತೆ. ಸೊ ಅದಕ್ಕೆ ಮೈಥುನ ಮಾಡುವ ಹಾಗಿಲ್ಲ ಬ್ರಹ್ಮ ಮುಹೂರ್ತದಲ್ಲಿ. ಸೊ ಈ ಏನು ಮೂರು ಥಿಂಗ್ಸ್ಗಳಿದೆ ಅದನ್ನು ನೀವು ಖಂಡಿತವಾಗ್ಲೂ ಅವಾಯ್ಡ್ ಮಾಡಲೇಬೇಕು. ಎಸ್ಪೆಷಲಿ ಮೊದಲಿನಿಂದ ಸ್ಟಾರ್ಟ್ ಆಗಬೇಕದು. ಸೊ ನೀವು ಮೊಬೈಲನ್ನು ಬೇರೆ ರೂಮಲ್ಲಿ ಇಟ್ಟರೆ ಒಳ್ಳೆಯದು. ಅಲಾರಾಮ್ ಆಯಿತು ಸರ್, ಅಲ್ಲಿ ಹೋಗ್ಬಿಟ್ಟು ನೀವು ಆಫ್ ಮಾಡ್ತೀರಾ, ಅವಾಗ ಎದ್ದೇಳ್ತೀರಾ ಅಲ್ವಾ? ಸೊ ಈ ಮೂರನ್ನು ಮಾಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ತಾ, ಈ ಬ್ರಹ್ಮ ಮುಹೂರ್ತದಲ್ಲಿ ಅವಾಯ್ಡ್ ಏನಿದೆ ಇದು ತುಂಬ ಇಂಪಾರ್ಟೆಂಟ್ ಕನ್ಸೆಪ್ಟು. ಬರೀ ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳಬೇಕು, ನಾವು ಇದು ಮಾಡಬೇಕು, ಕರೆಕ್ಟ್, ಅದೆಲ್ಲ ಚೆನ್ನಾಗಿದೆ, ಬೆನಿಫಿಟ್ ಆಗಿದೆ, ಸರಿಯಾಗಿದೆ. ಆದರೆ ಏನು ಮಾಡಬಾರ್ದು ಅಂತ ಹೇಳೋದು ಕೂಡ ತುಂಬ ಉತ್ತಮ. ಈ 3 ಪಾಯಿಂಟ್ ಹೊರತಾಗಿ ಬ್ರಹ್ಮ ಮುಹೂರ್ತದಲ್ಲಿ ಯಾರ್ಯಾರು ಸ್ನಾನ ಮಾಡಬೇಕಾ ಸರ್ ಅಂತ ಕೇಳ್ತಾ ಇದ್ದಾರೆ. ಸರ್ ನಮ್ಮದು ಇವಾಗ ನಾನು ಬೆಂಗಳೂರಲ್ಲಿದ್ದೇನೆ ಸರ್, ಬೆಳಗ್ಗೆ 18 ಡಿಗ್ರಿ ಸೆಲ್ಸಿಯಸ್ ಇದೆ, 20 ಡಿಗ್ರಿ ಸೆಲ್ಸಿಯಸ್ ಇದೆ, ತುಂಬ ಕೂಲಾಗಿದೆ ಸರ್, ನಾನು ತಣ್ಣೀರು ಸ್ನಾನ ಮಾಡಬೇಕಾ ಅಥವಾ ಬಿಸಿನೀರು ಸ್ನಾನ ಮಾಡಬೇಕಾ ಅಂತ ಹೇಳೋರು ಇಲ್ಲಿ ಕೇಳಿ. ಬ್ರಹ್ಮ ಮುಹೂರ್ತದಲ್ಲಿ ಏನು ಮಾಡಿ ಅಂತ ಹೇಳಿದರೆ, ಎದ್ದ ತಕ್ಷಣ ನೀವು ನಿಮ್ಮ ಸಾಧನೆಗಳನ್ನೆಲ್ಲ ಮುಗಿಸ್ಬಿಟ್ಟು ಸ್ನಾನ ಮಾಡುವಾಗ ಶರೀರದ ಮೇಲಿನ ಭಾಗ ಏನಿದೆ ಅಲ್ಲಿ ಉಗುರು ಬೆಚ್ಚಗೆ ನೀರು, ಎಸ್ಪೆಷಲಿ ನಮ್ಮ ಕುತ್ತಿಗೆಯ ಮೇಲೆ ಭಾಗ ಏನಿದೆ ಅಲ್ಲಿ ಉಗುರು ಬೆಚ್ಚಗೆ ನೀರು, ಅಲ್ಲಿ ಕೋಲ್ಡ್ ವಾಟರು ಇರಬಾರ್ದು, ತುಂಬ ಬಿಸಿನೀರು ಇರಬಾರ್ದು, ಎರಡೂ ಒಳ್ಳೇದಲ್ಲ, ಲೈಟಾಗಿ ಬಿಸಿ ಇರಬೇಕು. ಸೊ ಉಗುರು ಬೆಚ್ಚಗೆ ನೀರು ಯೂಸ್ ಮಾಡಿಬಿಟ್ಟು ನಮ್ಮ ಕೂದಲೇನಿದೆ, ತಲೆಯ ಕೂದಲೇನಿದೆ ಅದನ್ನು ವಾಶ್ ಮಾಡುವಂಥದ್ದು. ಅದರಿಂದ ಕೂದಲಿಗೂ ಕೂಡ ಒಳ್ಳೆಯದು, ಕೂದಲು ಕೂಡ ಉದುರು ಹೋಗಲ್ಲ, ಹೇರ್ ಫಾಲ್ ಸಮಸ್ಯೆ ಆಗಲ್ಲ. ಅದೇ ರೀತಿ ನಮ್ಮ ಕುತ್ತಿಗೆಯ ಭಾಗದಿಂದ ಕೆಳಗಡೆ ಭಾಗ, ಆ ಭಾಗಕ್ಕೆ ನೀವು ಸ್ವಲ್ಪ ಬಿಸಿನೀರು, ಎಸ್ಪೆಷಲಿ ನಮ್ಮ ಏನು ಲೋ ಬ್ಯಾಕ್ ಅಂತ ಹೇಳ್ತೇವೆ ಅಥವಾ ಹೊಕ್ಕಳು ಅಂತ ಏನು ಹೇಳ್ತೇವೆ ಅಲ್ಲಿವರೆಗೂ ಸ್ವಲ್ಪ ಬಿಸಿನೀರು, ಇನ್ನು ಕಾಲಿಗೇನಿದೆ ಕಂಪ್ಲೀಟಾಗಿ ಜಾಸ್ತಿ ಬಿಸಿನೀರು. ಸೊ ಈ ರೀತಿ ಡಿವೈಡ್ ಮಾಡ್ಕೊಂಡು ಹೋಗಬೇಕು, ಈ ರೀತಿ ನೀವು ಸ್ನಾನ ಮಾಡಬೇಕು. ಸೊ ನಮ್ಮ ಲೋವರ್ ಬ್ಯಾಕ್ ಅಥವಾ ಹೊಕ್ಕಳೇನಿದೆ ಅದಕ್ಕಿಂತ ಕೆಳಗಡೆ ಭಾಗ ಬಿಸಿ ನೀರು, ಮಧ್ಯಭಾಗ ಏನಿದೆ ಸ್ವಲ್ಪ ಬಿಸಿನೀರು, ವಾರ್ಮ್ ವಾಟರ್ ಅಂತ ಹೇಳ್ತೀವಿ. ಕೆಳಗಡೆ ಹಾಟ್ ವಾಟರು, ಮೇಲ್ಗಡೆ ವಾರ್ಮ್ ವಾಟರು. ಇನ್ನು ಶಿರಸ್ಸೇನಿದೆ ಅಲ್ಲಿ ಲ್ಯೂಕ್ ವಾರ್ಮ್ ವಾಟರ್, ಉಗುರು ಬೆಚ್ಚಗೆ ನೀರು. ಏನು ಸರ್ ಇದಕ್ಕೆ ರಿಸ್ಟ್ರಿಕ್ಷನ್ಸ್ ಅಂತ ಹೇಳಿದರೆ, ಕಣ್ಣಿಗೆ ಮತ್ತು ನಮ್ಮ ಏನು ಪ್ರೈವೇಟ್ ಪಾರ್ಟ್ಸ್ ಇರುತ್ತೆ, ಕಣ್ಣಿಗೂ ಮತ್ತು ಪ್ರೈವೇಟ್ ಪಾರ್ಟ್ಸಿಗೆ ತುಂಬ ಬಿಸಿನೀರನ್ನು ಹಾಕ್ಲಿಕ್ಕೆ ಹೋಗಬಾರ್ದು. ಸೊ ಇದೆರಡನ್ನು ಬಿಟ್ಟು ಮತ್ತೆ ಕಾಲಿಗೆಲ್ಲ ಬಿಸಿನೀರನ್ನು ಹಾಕೋದು ಉತ್ತಮ. ಈ ರೀತಿ ನೀವು ಸ್ನಾನ ಮಾಡ್ತಾ ಹೋದ್ರಿ ಅಂತ ಹೇಳಿದರೆ ನಿಮಗೆ ಬಲ ವೃದ್ಧಿ ಆಗುತ್ತೆ, ಅದೇ ರೀತಿ ಆರೋಗ್ಯ ಕೂಡ ಚೆನ್ನಾಗಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಿಷ್ಟು ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಸಲಹೆಗಳನ್ನು ತೊಗೊಂಡ್ಬಂದ್ಬಿಟ್ಟು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಎಲ್ಲರೂ ನಗ್ತಾ ಇರಿ ಮತ್ತು ಸ್ವಸ್ಥರಾಗಿರಿ. ನಮಸ್ಕಾರ.